ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುರಾಯರ ಭಕ್ತರಲ್ಲಿ ಒಂದು ಸಂತೋಷದ ವಿಷಯ, ಕಾಶಿಯಲ್ಲಿ ಮಂತ್ರಮಂದಿರ ನಿರ್ಮಾಣ ಆಗ್ತಾ ಇದೆ. ಅಲ್ಲಿ ನೀವು ಬರೆಯುವ ಪುಸ್ತಕಗಳು ಪ್ರತಿಷ್ಠೆ ಆಗುತ್ತೆ. ಹಾಗೂ ಯಾರು ಹತ್ತು ಸಾವಿರ ರೂಗಳಿಗಿಂತ ಹೆಚ್ಚು ಡೊನೇಟ್ ಮಾಡಿದಾರೋ ಅವರ ಹೆಸರು ಕೂಡ ಅಲ್ಲಿ ಶಾಶ್ವತವಾಗಿ ದಾಖಲಾಗುತ್ತೆ. ನಾವು ಎಲ್ಲ ವಿಷಯವನ್ನು ಕೂಡ ನಿಮಗೆ ವಾಟ್ಸಾಪ್ ಮೆಸೇಜ್ ಮೂಲಕ ಮುಂದಿನ ದಿವಸಗಳಲ್ಲಿ ನಾವು ತಿಳಿಸ್ತೀವಿ. ಕಾಶಿ ಮಂತ್ರಮಂದಿರದ ವಿಚಾರಕ್ಕೆ ಅನೇಕರು ತಮ್ಮ ಕೈಲಾದ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಈಗಾಗಲೇ ನಾಲ್ಕೈದು ಮಂದಿಯ ಹೆಸರನ್ನು ನಾನು ಉಲ್ಲೇಖ ಮಾಡಿದ್ದೀನಿ. ಇವತ್ತು ಯಾರೂ ಕೂಡ ಹೇಳಲಿಲ್ಲ, ಆದರೆ ಒಬ್ಬರು ಮಧುಸೂದನ ಅನ್ನೋರೊಬ್ಬರು ಫೋನ್ ಮಾಡಿದ್ದಾರೆ. ನನ್ನ ಕೈಲಾದ್ದು ನಾನು ಡೊನೇಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಒಬ್ಬರು ಫೋನ್ ಮಾಡಿದ್ದಾರೆ. ಆ ನಾಮಲೇಖನವನ್ನು ತುಂಬ ಶ್ರದ್ಧೆಯಿಂದ ಎಲ್ಲರೂ ಕೂಡ ಮಾಡ್ತಿದ್ದಾರೆ. ಇವತ್ತಿನ ದಿವಸ ಶ್ರೀಮತಿ ಜಯಶ್ರೀ ಅನ್ನೋರು ಕಾಸರಗೋಡಿನಲ್ಲಿ ವಾಸ ಮಾಡ್ತಾರೆ. ಇವರು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ ಹಾಗೂ ಗುರುರಾಯರ ವಿಶೇಷ ಕೃಪೆಗೆ ಪಾತ್ರರಾಗಿದ್ದಾರೆ. ಗುರುರಾಯರ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನಿತ್ಯವೂ ಭಕ್ತರು ಇದೇ ರೀತಿಯಾದ ಸಾಧನೆಯನ್ನು ಮಾಡ್ತಲೇ ಬರ್ತಿದ್ದಾರೆ. ಇವತ್ತಿನ ದಿವಸ ಶ್ರೀಮತಿ ಜಯಶ್ರೀ ಅವರು ಏನು ಹೇಳ್ತಾರೆ ಎಂಬುದನ್ನು ಕೇಳೋಣ ಬನ್ನಿ.
ಹರಿ ಸರ್ವೋತ್ತಮ ವಾಯುಜೀವೋತ್ತಮ ಶ್ರೀ ಕೃಷ್ಣಾಯ ನಮಃ. ಗುರುಭ್ಯೋ ನಮಃ. ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ. ನನ್ನ ಹೆಸರು ಜಯಶ್ರೀ ಮುರಳೀಧರ, ಮಂಜೇಶ್ವರ, ಕೇರಳ. ಸಹಸ್ರಕೋಟಿ ರಾಘವೇಂದ್ರ ರಾಮಲೇಖನ ಯಜ್ಞ ಪುಸ್ತಕ ಐವತ್ತು ಪುಸ್ತಕ ಬರೆದಿದ್ದೇನೆ. ಬರೆಯುವಾಗ ನನಗೆ ಸುಮ್ ಸ್ವಲ್ಪ ಕಷ್ಟ ಎನಿಸ್ತಾ ಇತ್ತು. ಸೊಂಟ ನೋವು, ಕಾಲು ನೋವು ಎಲ್ಲ ಬರ್ತಾ ಇತ್ತು. ನಾ ಮನೇಲಿ ಯಾರಿಗೂ ಹೇಳಲಿಲ್ಲ ಇದು ಈ ಮಾತನ್ನು. ಅದು ರಾಯರಿಗೆ ತಿಳಿದಿರಬಹುದು, ಇವ್ರ ಹತ್ರ ಆಗುದಿಲ್ಲ ಅಂತ ನನಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತ. ಹನುಮದೇವರು ಪ್ರತಿರೂಪವಾದ ವಾನರ ನಮ್ಮನೆ ಹತ್ರ ಬಂದಿತ್ತು. ಅದನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು. ಮದುವೆಯಾಗಿ ಏಳು ವರ್ಷವಾದರೂ ನಮ್ಮನೆ ಹತ್ರ ಒಂದಿನನೂ ನಾನು ನೋಡಲಿಲ್ಲ. ಇದೇ ಮೊದಲ ಬಾರಿಗೆ ನಮ್ಮನೆ ಹತ್ರ ಬಂದಿದೆ ಅದು. ಅದನ್ನು ರಾಯರೇ ಕಳಿಸಿರಬಹುದು ನಮಗೆ ಆಶೀರ್ವಾದ ಮಾಡಲಿಕ್ಕೆ ಅಂತ ನನಗೂ ಮನಸ್ಸಿಗೆ ಭಾಸವಾಗ್ತಾ ಇತ್ತು. ಮತ್ತೆ ಅದನ್ನು ಐವತ್ತು ಪುಸ್ತಕ ಬಾಕಿ ಇತ್ತಲ್ಲ, ಅದನ್ನು ಹೇಗೆ ಬರೆದಿದ್ದೇನೆ ಅಂತ ನನಗೆ ಗೊತ್ತಿಲ್ಲ. ಅದನ್ನು ಒಂದಿನನೂ ಬರೆಯುವಾಗ ಕೈ ನೋವು, ಕಾಲು ನೋವು, ಸೊಂಟ ನೋವು ಏನೂ ಬರಲಿಲ್ಲ. ಅದನ್ನು ಒಂದು ಪುಸ್ತಕ ಲೆಕ್ಕದಲ್ಲಿ ಬರೆದು ಮುಗಿಸಿದ್ದೇನೆ. ಇನ್ನು ತೊಂಬತ್ತೈದು ಪುಸ್ತಕ ಬ ಬರೆದು ಮುಗಿಸಿದ್ದೇನೆ. ಐದು ಪುಸ್ತಕ ಬಾಕಿ ಇರುವಾಗ ಮತ್ತೆ ಬಂದಿದ್ದೆ ನಮ್ಮನೆ ಹತ್ರ. ಆವಾಗ ರಾಯರಿಗೆ ಕೈ ಮುಗಿದು ಬಿಡಿದ್ದೇನೆ. ರಾಯರೇ, ನನ್ನಿಂದ ತಪ್ಪಾದರೂ ಕ್ಷಮಿಸಬೇಕು, ನಾನು ಐದು ಪುಸ್ತಕವನ್ನು ಬರೆದು ಮುಗಿಸ್ತೇನೆ, ನೀವು ನನಗೆ ಆಶೀರ್ವಾದ ಮಾಡಲಿಕ್ಕೆ ನಾನು ಬೇರೆ ರೂಪದಲ್ಲಿ ಬಂದಿರಬಹುದು ಅಂತ ನನಗೆ ಎನಿಸ್ತಾ ಉಂಟು ಅಂತ. ಎಲ್ಲರೂ ಈ ಪುಸ್ತಕವನ್ನು ಬರೆಯಿರಿ, ಎಲ್ಲರೂ ರಾಯರ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಬೇಡ್ತಾ ಇದ್ದೇನೆ. ಶ್ರೀ ಗುರು ರಾಘವೇಂದ್ರಾಯ ನಮಃ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಜಯಶ್ರೀ ಅವರು ಅತ್ಯಂತ ಶ್ರದ್ಧೆಯಿಂದ ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಇವರಿಗೆ ನಾವು ಕಾಶಿ ಮಂತ್ರಮಂದಿರದ ವತಿಯಿಂದ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ.
ಇವರಿಗೂ ಇವರ ಕುಟುಂಬಕ್ಕೂ ಆಯುಷ್ಯ ಆರೋಗ್ಯಗಳನ್ನು ನೀಡುವ ಮೂಲಕವಾಗಿ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ಗುರುರಾಯರು ಈಡೇರಿಸಲಿ ಹಾಗೂ ಸಂಪೂರ್ಣ ಅನುಗ್ರಹವನ್ನು ಉಂಟು ಮಾಡಲಿ ಎಂಬುದಾಗಿ ಗುರುರಾಯರಲ್ಲಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ನೀವು ಕೂಡ ರಾಯರ ನಾಮಲೇಖನವನ್ನು ಮಾಡಿ ಕಾಶಿ ಮಂತ್ರ ಮಂದಿರದಲ್ಲಿ ನಿಮ್ಮ ನಾಮಲೇಖನ ಪುಸ್ತಕಗಳು ಚಿರಂಜೀವಿಯಾಗಿ ಶಾಶ್ವತವಾಗಿ ನೆಲೆಸಲಿ ಎಂಬುದಾಗಿ ಹೇಳ್ತಾ, ಯಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.